ಮುದ್ದೆ ಜೊತೆ ತಿಂತಿದ್ರೆ ಆಹಾ, ನೋಡಿ ಪೀಸ್ ಎಲ್ಲ ಬೆಂದಿದೆ ಸಖತ್ತಾಗಿ. ಹಳ್ಳಿ ಶೈಲಿಯಲ್ಲಿ ತುಂಬಾನೇ ಚೆನ್ನಾಗಿದೆ. ನಾಟಿ ಕೋಳಿ ಸಾಂಬಾರ್. ನಮಸ್ಕಾರ, Yashwanth Ruchi ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಇವತ್ತು ಹಳ್ಳಿ ಶೈಲಿಯಲ್ಲಿ ನಾಟಿ ಕೋಳಿ ಸಾಂಬಾರ್ ಮಾಡೋದು ಹೇಗೆ ಅಂತ ನೋಡೋಣ. ಮುದ್ದೆಗೆ, ಅನ್ನಕ್ಕೆ, ಇಡ್ಲಿಗೆ ತುಂಬ ಚೆನ್ನಾಗಿರುತ್ತೆ ನಾಟಿ ಕೋಳಿ ಸಾಂಬಾರ್ ಹಳ್ಳಿ ಶೈಲಿಯಲ್ಲಿ. ಏನೇನು ಬೇಕು ನೋಡೋಣ ಬನ್ನಿ. ಒಂದೂವರೆ ಕೆ ಜಿ ನಾಟಿ ಕೋಳಿ ತೊಗೊಂಡಿದ್ದೀವಿ. ಎಲ್ಲ ಕ್ಲೀನಾಗಿ ಒಂದು ಕೆ ಜಿ ಬಂದ್ಬೋದು, ಒಂದು ಕೆ ಜಿ ನೂರು ಗ್ರಾಮು. ಒಂದು ಈರುಳ್ಳಿ, ಸ್ವಲ್ಪ ಶುಂಠಿ, ಒಂದು ನಾಲ್ಕೈದು ಬೆಳ್ಳುಳ್ಳಿ, ಒಂದು ಸ್ಪೂನ್ ಗಸಗಸೆ, ಎರಡು ಸ್ಪೂನ್ ಹುರ್ಗಡ್ಲೆ, ಒಂದು ಎಂಟರಿಂದ ಹತ್ತು ಗುಂಟೂರು ಮೆಣಸಿನ್ಕಾಯಿ, ಒಂದು ಐದಾರು ಮೊನ್ಕಟ್ಟಿನ ಮೆಣಸಿನ್ಕಾಯಿ, ಒಂದು ಐದು ಸ್ಪೂನು ಧನಿಯಾ, ಒಂದು ನಾಲ್ಕೈದು ಹಸಿಮೆಣ್ಸಿನ್ಕಾಯಿ, ಚಕ್ಕೆ, ಲವಂಗ, ಮೆಣಸು, ಅರ್ಶಿನದ ಪುಡಿ, ಒಂದು ಈರುಳ್ಳಿ, ಕಾಯಿ ಒಂದು ಅರ್ಧ ಹೋಳು, ಕೊತ್ತಂಬರಿ, ಎಣ್ಣೆ, ರುಚಿಗೆ ತಕ್ಕಷ್ಟು ಉಪ್ಪು. ಬನ್ನಿ ನೋಡೋಣ ಹೇಗೆ ಮಾಡೋದು ಅಂತ. ಒಂದು ಕುಕ್ಕರ್ ಇಟ್ಕೊಳ್ಳೋಣ, ಸ್ವಲ್ಪ ಎಣ್ಣೆ ಹಾಕೊಳ್ಳೋಣ. ಒಂದು ಈರುಳ್ಳಿ, ಒಂದು ಚಿಟಿಕೆ ಅರಿಶಿನ, ರೋಸ್ಟ್ ಮಾಡೋಣ. ಎರಡು ಸಲ ತೊಳೆದಿರೋದು ಹಾಕೊಳ್ತಾ ಇದೀವಿ. ಒಂದೂವರೆ ಕೆ ಜಿ ನಾಟಿ ಕೋಳಿ. ಎಲ್ಲ ಕ್ಲೀನಾಗಿ ಒಂದು ಕೆ ಜಿ ಬಂದಿರುತ್ತೆ. ಚೆನ್ನಾಗಿ ಒಂದು ರೌಂಡ್ ಮಿಕ್ಸ್ ಮಾಡಿ.
ಸ್ವಲ್ಪ ಉಪ್ಪು ಹಾಕೊಳ್ಳಿ. ಒಂದ್ ರೌಂಡ್ ಮಿಕ್ಸ್ ಮಾಡಿ. ಒಂದ್ ಎರಡು ನಿಮಿಷ ರೋಸ್ಟ್ ಆಗಲಿ ಎಣ್ಣೆಲಿ. ಒಂದೆರಡು ಬಟ್ಲು ನೀರು ಹಾಕೊಳ್ಳಿ. ನಾಟಿ ಕೋಳಿ ಸಾರು ತೆಳ್ಳಗಿರ್ಬೇಕು, ಸ್ವಲ್ಪ ಜಾಸ್ತಿನೇ ಹಾಕೊಳ್ಳಿ ನೀರನ್ನ. ಒಂದ್ ಎರಡರಿಂದ ಮೂರು ವಿಶಿಲ್ ಮಾಡಿಸ್ಕೊಳ್ಳಿ. ಆಮೇಲೆ ಮಸಾಲೆ ಹಾಕ್ಮೇಲೆ ಬೇರೆ ಎರಡು ವಿಶಿಲ್ ಮಾಡಿಸ್ಕೋಬೇಕು. ಇದು ನಾಟಿ ಕೋಳಿ ಬೇಯಲ್ವಲ್ಲ, ಅದಕ್ಕೆ ಸ್ವಲ್ಪ ಫಸ್ಟೇನೆ ಒಂದ್ ಎರಡು ವಿಶಿಲ್ ಮಾಡಿಸ್ಕೊಂಬಿಡೋಣ ಅಂತ. ಒಂದ್ ಬಾಣ್ಲಿ ಇಟ್ಕೊಂಡಿದೀವಿ ಮಸಾಲೆಗೆ ರೋಸ್ಟ್ ಮಾಡ್ಕೊಳಕ್ಕೆ. ಸ್ವಲ್ಪ ಎಣ್ಣೆ ಹಾಕೊಳ್ಳಿ, ಒಂದೆರಡು ಸ್ಪೂನು. ಒಂದ್ ಈರುಳ್ಳಿ, ಸ್ವಲ್ಪ ಶುಂಠಿ, ಒಂದ್ ನಾಲ್ಕರಿಂದ ಐದು ಬೆಳ್ಳುಳ್ಳಿ, ಗಸಗಸೆ ಒಂದ್ ಸ್ಪೂನು, ಹುರ್ಗಡ್ಲೆ ಎರಡು ಸ್ಪೂನು, ಸ್ವಲ್ಪ ಮೆಣಸು, ಚಕ್ಕೆ, ಲವಂಗ, ಗುಂಟೂರು ಮೆಣಸಿನ್ಕಾಯಿ ಒಂದ್ ಎಂಟರಿಂದ ಹತ್ತು, ಹಸಿ ಮೆಣಸಿನ್ಕಾಯಿ ಒಂದ್ ನಾಲ್ಕೈದು ಹಾಕೊಳ್ಳಿ, ಮಣ್ಕಟ್ ಮೆಣಸಿನ್ಕಾಯಿ ಒಂದ್ ಐದರಿಂದ ಆರು ಹಾಕೊಳ್ಳೋಣ, ಧನಿಯಾ ಒಂದ್ ಐದರಿಂದ ಆರು ಸ್ಪೂನ್ ಹಾಕೊಳ್ಳಿ, ಸ್ವಲ್ಪ ಜಾಸ್ತಿನೇ ಇರ್ಬೇಕಿದು, ಇದರಿಂದಾನೇ ಟೇಸ್ಟ್ ಬರೋದು ಸಾಂಬಾರ್ಗೆ. ಎಣ್ಣೆಲಿ ಚೆನ್ನಾಗಿ ರೋಸ್ಟ್ ಮಾಡ್ಕೊಳ್ಳಿ. ಮಸಾಲೆ ಘಮ ಘಮ ಅಂತ ಬರ್ಬೇಕು, ಅಲ್ಲಿವರೆಗೂ ರೋಸ್ಟ್ ಮಾಡ್ಬೇಕು. ಮೀಡಿಯಂ ಫ್ಲೇಮ್ ಇಟ್ಕೊಳ್ಳಿ, ಸೀದೋಗ್ಬಿಟ್ರೆ ಸಾಂಬಾರ್ ಚೆನ್ನಾಗಿರಲ್ಲ. ಒಂದ್ ಅರ್ಧ ಸ್ಪೂನ್ ಅರ್ಶಿನ ಹಾಕೊಳ್ಳಿ.
ಒಂದ್ ಎರಡು ನಿಮಿಷ ರೋಸ್ಟ್ ಆಗಿದೆ. ಒಂದ್ ಅರ್ಧ ಕಾಯಿ, ಒಂದ್ ಇಡೀ ಕೊತ್ತಂಬರಿ, ಒಂದ್ ಹತ್ತು ನಿಮಿಷ ಆರಕ್ ಬಿಡಿ. ಆರ್ಬಿಟ್ಟು ಚೆನ್ನಾಗಿ ರುಬ್ಕೊಳ್ಳಿ ನೈಸಾಗಿ. ಕುಕ್ಕರ್ ಓಪನ್ ಮಾಡೋಣ. ಮೂರು ವಿಶಿಲ್ ಹೊಡ್ಸ್ಕೊಂಡಿದ್ವಲ್ಲ, ಒಂದ್ ರೇಂಜಿಗೆ ಬೆಂದಿದೆ. ಮಸಾಲ ಹಾಕ್ಮೇಲೆ ಇನ್ನೊಂದ್ ಎರಡು ವಿಶಿಲ್ ಹೊಡ್ಸ್ದಾಗ ಕಂಪ್ಲೀಟ್ ಆಗಿ ಬೇಯುತ್ತೆ. ರುಬ್ಬಿಕೊಂಡಿದ್ವಲ್ಲ ಮಸಾಲ ಎಲ್ಲ ರೋಸ್ಟ್ ಮಾಡಿ ನೈಸಾಗಿ ರುಬ್ಬಿಕೋಬೇಕು. ಈಗ ಹಾಕೊಳ್ತಾ ಇದೀವಿ. ತಕ್ಕಷ್ಟು ಉಪ್ಪು ಅವಾಗಲೇ ಸ್ವಲ್ಪ ಹಾಕೊಂಡಿದ್ದು ಚಿಕನ್ ಬೇಯಿಸ್ಬೇಕಾರೆ. ಇವಾಗ ಒಂದ್ ಸ್ವಲ್ಪ ಒಂದ್ ರೌಂಡ್ ಮಿಕ್ಸ್ ಮಾಡಿ. ನೀರ್ ಹಾಕೊಳ್ಳಿ, ನೋಡ್ಕೊಂಡು ಹಾಕೊಳ್ಳಿ. ನಿಮಗ್ ತೆಳ್ಳಗ್ ಬೇಕು ಅಂದ್ರೆ ಜಾಸ್ತಿ ಹಾಕೊಳ್ಳಿ. ಆಕ್ಚುಲಿ ನಾಟಿ ಕೋಳಿ ಸಾಂಬಾರ್ ಅಂದ್ರೆ ತೆಳ್ಳಗೆ ಇರಬೇಕು, ಸ್ವಲ್ಪ ಜಾಸ್ತಿನೇ ಹಾಕೊಳ್ಳಿ ನೀರ್ನ. ಅವಾಗ ನಿಮ್ಗೆ ಟೇಸ್ಟ್ ಚೆನ್ನಾಗಿ ಬರುತ್ತೆ ಅನ್ನಕ್ಕೆ, ಮುದ್ದೆಗೆಲ್ಲ. ಇಡ್ಲಿಗಂತೂ ಸಕ್ಕತ್ತಾಗಿರುತ್ತಿದು. ಕಾಲ್ ಸೂಪ್ಗಿಂತ ಸಕ್ಕತ್ತಾಗಿರುತ್ತಿದು ಇಡ್ಲಿಗೆ. ಕುಕ್ಕರ್ ಮುಚ್ಬಿಟ್ಟು ಇನ್ನ ಎರಡು ವಿಶಿಲ್ ಮಾಡಿಸ್ಕೊಳ್ಳಿ. ಎರಡು ವಿಶಿಲ್ ಮಾಡಿಸ್ಬಿಟ್ರೆ ಆಹಾ ತಿಂತಾ ಇರ್ಬೋದು. ನೋಡಿ ಎಷ್ಟು ಸಕ್ಕತ್ತಾಗಿ ಬಂದಿದೆ. ಮುದ್ದೆ ಜೊತೆ ತಿಂತಿದ್ರೆ ಆಹಾ. ನೋಡಿ ಪೀಸ್ ಎಲ್ಲ ಬೆಂದಿದೆ ಸಕ್ಕತ್ತಾಗಿ, ಹಳ್ಳಿ ಶೈಲಿಯಲ್ಲಿ ತುಂಬಾನೇ ಚೆನ್ನಾಗಿದೆ. ಈ ಥರ ಮಾಡ್ಕೋಬೋದು. ಈ ವಿಡಿಯೋ ಏನಾರ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ, ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.